ವೀಕ್ಷಕರೇ, ನಾವೀಗ ಬಂದಿರೋದು ಕೊಂಡೂರು ಮತಕ್ಷೇತ್ರಕ್ಕೆ. ಇಲ್ಲಿ ಕೆಲವೊಂದು ಮಹಿಳಾ ಅಭ್ಯರ್ಥಿಗಳಿದ್ದಾರೆ, ಕೆಲವೊಂದು ಪಕ್ಷದ ಪರವಾಗಿ ಅವರು ಪ್ರಚಾರನ ನಡೆಸ್ತಾ ಇದ್ದಾರೆ. ಇವಾಗ ಅವರನ್ನೇ ಕೇಳಿ ತಿಳ್ಕೊಳ್ಳೋಣ, ಯಾವ ಪಕ್ಷಕ್ಕೆ ಅವರು ಸಪೋರ್ಟ್ ಮಾಡ್ತಿದ್ದಾರೆ, ಯಾವ ಪಕ್ಷದ ಪರವಾಗಿ ಪ್ರಚಾರ ಮಾಡ್ತಿದ್ದಾರೆ ಅಂಡ್ ಯಾಕೆ ಅಂತ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ ರೀ, ರುಕ್ಮಾವರಿ.
ರುಕ್ಮವ ಅವರು. ಯಾವ ಪಕ್ಷದ ಪರವಾಗಿ ನೀವು ಪ್ರಚಾರ ಮಾಡ್ತಾ ಇದ್ದೀರಾ ಎಲ್ರು?
ನಾವ್ರಿ BJP ರೀ.
ಬಿಜೆಪಿ. ಯಾಕೆ ನೀವು ಬಿಜೆಪಿನ ಚೂಸ್ ಮಾಡಿದ್ರಿ?
ನಮ್ಗೆಲ್ಲ ಅನುಕೂಲ ಐತ್ರಿ.
ಎಲ್ಲ ಅನುಕೂಲ ಇದೆ. ಯಾವ ತರ ಅನುಕೂಲ ಮಾಡ್ಕೊಟ್ಟಿದ್ದಾರೆ ನಿಮ್ ಹೆಣ್ಮಕ್ಳಿಗೆ?
ಎಲ್ಲ ಮಾಡ್ಕೊಟ್ರ. ನಮ್ಮ ಮನಿಗಳು ಆಗಿದಾವ್ರಿ, ಗಟ್ರ ಆಗಿದಾವು, ಕುಡಿ ನೀರ್ ಆಗಿದಾವು,
ನೀರಿಂದ್ರಿ, ಮತ್ತು ಲೈಟ್
ಓಕೆ, ಸಾಕು.
ಮತ್ತೇನ್ ಬೇಕ್ರಿ ನಮ್ಗೆ? ಸಾಕ್ರಿ ಅಷ್ಟ.
ಓಕೆ, ಅವ್ರು ಹೇಳ್ತಾ ಇದ್ದಾರೆ ಕೆಲವೊಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿದ್ದಾರೆ, ಕುಡಿಯೋ ನೀರಾಗಿರ್ಬೋದು ಅಥವಾ ಚರಂಡಿ ವ್ಯವಸ್ಥೆ ಆಗಿರ್ಬೋದು ನೀಟಾಗಿ ಮಾಡಿದಾರಂತ. ಸೊ ಅದಕ್ಕೋಸ್ಕರ ಅವರು
ಮತ್ತ್ ನಾವು ಬಿಜೆಪಿ ಆರಿಸ್ತಂದ್ರ ಮುಂದೆ ಏನಾರ ಅನುಕೂಲ ಮಾಡ್ಬೋದು, ಅನ್ನ ಬಡ ಮಕ್ಳಿಗೆ ಏನಾರ ಸಹಾಯ ಮಾಡ್ಬೋದು, ಎಜುಕೇಶನ್ ಹುಡುಗರಿಗೆ ಏನಾರ ಅನುಕೂಲ ಆಗ್ಬೋದ್ರಿ ಅನ್ನೋ ಸಲುವಾಗಿ ನಾವು ಬಿಜೆಪಿ ಪಕ್ಷದ ಕಡೆ
ಓಕೆ ಓಕೆ ಒಲವು ತೋರಿಸ್ತಾ ಇದ್ದೀರಾ.
ಹಾ.
ಓಕೆ ಅಮ್ಮ, ತಮ್ಮ ಹೆಸರು?
ತಾಯವರಿ.
ತಾಯವ್ವ. ಓಕೆ, ನೀವು ಯಾಕೆ ಈ ಪಕ್ಷನ ಬೆಂಬಲಿಸಬೇಕು ಅನ್ಕೊಂಡಿದ್ದೀರಾ?
ನಮಗೆಲ್ಲ ರೀ ವ್ಯವಸ್ಥೆ ಮಾಡಿದಾರ. ನಾನು ನೀರಿಂದ ರೀ ಪರ್ಬನ್ ರೀ, ಮತ್ತು ಮನೆಗಳು ಇಲ್ದಾರ ಮನೆಗಳಿಗೆ ಕಟ್ಕೊಟ್ಟಿದಾರೆ ರೀ, ಮತ್ತು ಗಟ್ರನ್ನು ಮಾಡಿಕೊಟ್ಟಿದ್ದಾರೆ ರೀ, ಮತ್ತು ಇದು ಲೈಟ್ದನ್ನು ಅಟ್ ಮಾಡಿದಾರೆ ರೀ, ಮತ್ತು ಮಾಡಿದಾರೆ.
ಹ್ಮ್ ಹ್ಮ್ ಓಕೆ ಓಕೆ,
ಹ್ಞೂ.
ಸರಿ ಅಮ್ಮ, ಧನ್ಯವಾದಗಳು ತಮ್ಗೆಲ್ಲ ನಮ್ಮ ಜೊತೆಗೆ ಮಾತಾಡಿದಕ್ಕೆ. ಓಕೆ ವೀಕ್ಷಕರೇ, ಇದಾಗಿತ್ತು ಮಹಿಳೆಯರ ಅಭಿಪ್ರಾಯ. ಇನ್ನು ಕೆಲವು ಜಾಗಗಳಲ್ಲಿ ಓಡಾಡೋಣ ಕೊಣ್ಣೂರಲ್ಲಿ ಅಂಡ್ ಜನಾಭಿಪ್ರಾಯನ ನಾವು ಕಲೆಕ್ಟ್ ಮಾಡ್ತಾ ಹೋಗೋಣ. ಸರ್ ನಮಸ್ಕಾರ, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಮಸ್ಕಾರ. ನಮ್ಮದು ನೋಡ್ರಿ, ಬಡ್ಡಿಂದ ಏನಿದ್ವಿ ಕಾಂಗ್ರೆಸ್ ಅದ ರೀ.
ಓಕೆ
ನಾವು ಕಾಂಗ್ರೆಸ್ಗೆ ಹಾಕೋರು.
ಓಕೆ, ಅಂದ್ರೆ ಸರ್ ಇವಾಗ ಕಾಂಗ್ರೆಸ್ ನಲ್ಲಿ ಮುಂಚೆಯಿಂದ ರಮೇಶ್ jarkiholi ಅವರು ಇದ್ರು, ಇವಾಗ ಅವ್ರು ಇಲ್ಲ. ಆದ್ರೂ ಕೂಡ ನೀವು ಕಾಂಗ್ರೆಸ್ಗೆ ಬೆಂಬಲಿಸ್ತೀರಾ?
ಕಾಂಗ್ರೆಸ್ಗೆ ಬೆಂಬಲಿಸುತ್ತೆ. ಮತ್ತೊಂದು ಮಾತೇನೈತ್ರಿ, ಅವ್ರೆಲ್ಲ ಅಂತಂಬ್ರ jarkiholi ಅದಾರ್ರಿ. ಮತ್ತೆ ಅವ್ರೆಲ್ಲರೂ ಸೌಕರ್ಯ ಕೆಲಸ ಮಾಡ್ತಾರ್ರಿ.
ಓಕೆ
ಅವ್ರ ಅಣ್ಣನು ಅವ್ರ ಅಂತಂಬ್ರ ಯಾರು ಬೇಕಾದ್ರೆ ನಿಂದ್ರಿ ಕಾಂಗ್ರೆಸ್ಗೆ, ನಾವು ಕಾಂಗ್ರೆಸ್ಗೆ ಹಾಕೋರು, ಕಾಂಗ್ರೆಸ್ಗೆ ಹಾಕೋರು.
ಓಕೆ, ಕಾಂಗ್ರೆಸ್ಗೆ ಹಾಕ್ತೀರಾ. ಸರ್, ಎಷ್ಟರ ಮಟ್ಟಿಗೆ ಅಭಿವೃದ್ಧಿ ಕಾರ್ಯ ಆಗಿದೆ ಇದುವರೆಗೂ?
ಈಗ ಆಗೇದ್ರಿ ಮೊನ್ನೆ ಮೇಡಮ್ ರೀ, ಪ್ರವಾಹ ಹಾನಿ ಬಂದಾಗ್ರಿ ಸತೀಶ್ ಸಾವ್ಕಾರ್ ಅವರು 30 ಲಕ್ಷದಿಂದ 50 ಲಕ್ಷ ಈ ಪರಿಹಾರ ಖರ್ಚು ಮಾಡ್ಯಾರಿ ಮೇಡಮ್.
ಓಕೆ, ಪರಿಹಾರ ಕೊಟ್ಟಿದ್ದಾರೆ. ಓಕೆ
ಅದ್ರ ಮೊನ್ನೆ ಗಿನ್ನೆ ಬಂದಿದ್ರಲ್ಲ ಏನ ಅದೆಲ್ಲ ಖರ್ಚು ಮಾಡ್ಯಾರಿ, ತನ್ನ ಸ್ವಂತ ಉದ್ಯೋಗ ಖರ್ಚು ಮಾಡ್ಯಾರ, ಸ್ವಂತ ರೊಕ್ಕದ ಖರ್ಚು ಮಾಡ್ಯಾರ.
ಓಕೆ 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 ಓಕೆ, ತಮ್ಮ ಸ್ವಂತ ಹಣ ಖರ್ಚು ಮಾಡಿ ನಿಮಗೆ ಹೆಲ್ಪ್ ಮಾಡಿದ್ದಾರೆ.
ಮತ್ತೆ ಏನು ಸಣ್ಣ ಹುಡುಗರು ಮಾತಿದ್ರು ಕೇಳ್ತಾರೆ, ಅವ್ರು ಮಾಡ್ತಾರ್ರಿ, ಇವರು ಮಾಡ್ತಾರ್ರಿ ಸಾವ್ಕಾರ. ಅದು ಅವ್ರವ್ರದ್ದು ಪ್ರಾಬ್ಲಮ್ ನಮಗೇನ್ ಮಾಡೋದ್ರಿ. ಆದ್ರೆ ನಾವೇನೇ jarkiholi ಸಾವ್ಕಾರ ಕಾಂಗ್ರೆಸ್ ನಿಂತಾರೋ ಕಾಂಗ್ರೆಸ್ಗೆ ಹಾಕುದು, ಕಾಂಗ್ರೆಸ್ ಹಾಕುದು.
ಓಕೆ, ಸೊ ನೀವು ಕಾಂಗ್ರೆಸ್ ಅನ್ನೇ ವೋಟ್ ಸಪೋರ್ಟ್ ಮಾಡೋದು. ಎಸ್ ವೀಕ್ಷಕರೇ, ನಾವೀಗ ಕೊಣ್ಣೂರಲ್ಲಿರುವಂತ ಕೆಲವೊಂದು ಕಾಲೋನಿಗಳಿಗೆ ಹೋಗ್ತಾ ಇದ್ದೀವಿ. ಕಾಲೋನೀಸಿಗೆ ಹೋಗಿ ಅಲ್ಲಿನ ಜನಾಭಿಪ್ರಾಯನ ಪಡ್ಕೊಳ್ಳುವಂತ ಪ್ರಯತ್ನನ ಮಾಡ್ತೀವಿ. ಜನ ಯಾವ ರೀತಿ ಸ್ಪಂದಿಸ್ತಾರೆ, ಯಾವ ಪಕ್ಷಕ್ಕೆ ಹೆಚ್ಚು ಓಟನ್ನ ಹಾಕೋದಕ್ಕೆ ಆಸಕ್ತರಾಗಿದ್ದಾರೆ, ಅಥವಾ ಈ ಉಪಚುನಾವಣೆ ನಮಗೆ ಬೇಡವೇ ಬೇಡ ಅಂತ ಹೇಳಿ ರೋಸಿ ಹೋಗಿದ್ದಾರೆ, ಏನಿದ್ರ ಮಾಹಿತಿ ಅನ್ನೋದನ್ನ ತಿಳಿಸ್ಕೊಡ್ತೀವಿ. ಬನ್ನಿ ನಮ್ ಜೊತೆಗೆ. ಓಕೆ, ನಮಸ್ಕಾರ.
ನಮಸ್ಕಾರ ಹೇಳ್ರಿ.
ಓಕೆ, ನೀವು ಯಾವ ಪಕ್ಷಕ್ಕೆ ಬೆಂಬಲಿಸ್ತಿದ್ದೀರಾ?
ಈಗ ಯಾವ ಪಕ್ಷಕ್ಕೆ ಬೆಂಬಲಿಸ್ಬೇಕಂತಾನೆ ಒಂದು ಗೊತ್ತಾಗ್ತಾ ಇಲ್ಲ.
ಓಕೆ.
ನೋಡೋಣ ಏನಾಗುತ್ತೆ.
ಓಕೆ, ಇವರು ಕೂಡ ವೀಕ್ಷಕರೇ, ನಾನು ಮುಂಚೆ ಹೇಳ್ದಾಗೆ ಗೊಂದಲದಲ್ಲಿದ್ದಾರೆ ಪಾಪ, ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಾಗ್ತಿಲ್ವಂತೆ. ನೋಡೋಣ, ಒಂದು ಒಳ್ಳೆ ನಿರ್ಧಾರ ಮಾಡಿ, ಆದ್ರೆ ವೋಟ್ ಖಂಡಿತ ಮಾಡಿ, because vote ಅನ್ನೋದು ತುಂಬಾ ಅಮೂಲ್ಯ. ಓಕೆ ಸರ್, ನಮಸ್ತೆ.
BJP.
ಬಿಜೆಪಿಗೆ ವೋಟ್ ಹಾಕ್ತೀರಾ? ಓಕೆ, ನಿಮಗೆ ಏನ್ ಅನ್ಸುತ್ತೆ, ಈ ಉಪಚುನಾವಣೆ ಬೇಕಿತ್ತಾ?
ಬೇಡಾಗಿತ್ತು.
ಬ್ಯಾಡ್ ಆಗಿತ್ತು. ಸೊ ನೀವು ರೋಸಿ ಹೋಗಿದ್ದೀರಾ, ಬಟ್ ವೋಟ್ ಮಾಡ್ತೀರಾ ತಾನೇ? ಎಸ್, ಖಂಡಿತ ವೋಟ್ ಮಾಡಿ. ಬನ್ನಿ ಸರ್, ನಮಸ್ಕಾರ.
ನಮಸ್ಕಾರ.
ಓಕೆ ಸರ್, ನೀವು ಯಾವ ಪಕ್ಷಕ್ಕೆ ಬೆಂಬಲಿಸ್ತಿದ್ದೀರಾ, ಯಾವ ಪಕ್ಷಕ್ಕೆ ವೋಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಾವು BJP ರೀ.
ಬಿಜೆಪಿ. ಓಕೆ, ಇಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳು ಆಗೋದಿದೆ ಸರ್, ಇನ್ನು ಏನ್ ಬಾಕಿ ಇದೆ, ಏನ್ ಆಗ್ಬೇಕು ಅನ್ಸುತ್ತೆ ನಿಮ್ಗೆ?
ಏ ಎಲ್ಲ ಕೆಲಸ ತಗೋರಿ, ಹಂಗೆ ಅಂದ್ರೆ ನೆಗೆದು ನೋಡ್ರಿ ಅವು.
ಓಕೆ.
ಎಲ್ಲ ಕೆಲಸ ಮಾಡ ಘಟ ಮಾಡತ್ತಾರು.
ಓಕೆ.
ನೀರಿನ ಪ್ರಾಬ್ಲಮ್ ಬರತ್ತು. ನೀರು
ಇತ್ತೀಚೆಗಷ್ಟೇ ಅಂದ್ರೆ ಇನ್ನು ಒಂದು ವರ್ಷದ ಹಿಂದೆ ಅಷ್ಟೇ ಚುನಾವಣೆ ಮುಗ್ದಿತ್ತು, ಇವಾಗ ಮತ್ತೆ ಚುನಾವಣೆ ಬಂದಿದೆ, ಉಪಚುನಾವಣೆ ಬಂದಿದೆ. ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಈ ಉಪಚುನಾವಣೆ ಅವಶ್ಯಕತೆ ನಮಗಿತ್ತ?
ಹೇಳ್ತಿಲ್ಲ ಬಿಡ್ರಿ, ಎಲ್ಲ ಚಲೋ ಐತ್ರಿ.
ಚಲೋ ಇದೆ.
ಎಲ್ಲ ಚಲೋ ಐತ್ರಿ, ಎಲ್ಲ ಮಾಡತ್ತಾರು, ಜೀಟಿ ಕುಡಿತಾರು.
ಓಕೆ.
ಮತ್ತು ನೀರಿನ ಪ್ರಾಬ್ಲಮ್ ಬರತ್ತಿ, ನೀರುಗಳಾಟ ಚಾಲು ಮಾಡಿರಿ.
ಹ್ಮ್ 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 Okay, thank you sir.
ಮತ್ತೆ.
ಅಜ್ಜಿ ನಮಸ್ತೆ.
ನಮಸ್ತೆ.
ಓಕೆ, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ತೀರಾ? ಯಾವ ಪಕ್ಷ ಅಂತ ಹೇಳಿ.
ಯಾವ್ದು ನಾವು ಹಾಕ್ತೇವ್ರಿ.
ಓ, ಅಜ್ಜಿ ಗೌಪ್ಯತೆನ ಕಾಪಾಡ್ಕೊಂಡಿದ್ದಾರೆ, ಬಿಟ್ಕೊಡಕ್ ರೆಡಿ ಇಲ್ಲ, ಪರವಾಗಿಲ್ಲ, ಬಟ್ ಓಟ್ ಖಂಡಿತ ಮಾಡಿ ಅಜ್ಜಿ. ಎಸ್. ಓಕೆ, ಸಾಕಷ್ಟು ಜನ ಭಯನ ಅಥವಾ ಮುಜುಗರನ ಅಥವಾ ಗೌಪ್ಯತೆ ಕಾಪಾಡ್ಕೋಬೇಕನ್ನೋ ಕಾರಣನ ಗೊತ್ತಿಲ್ಲ, ತಮ್ಮ ಸೀಕ್ರೆಸಿನ ಬಿಟ್ಕೊಡ್ತಾ ಇಲ್ಲ. ಪರವಾಗಿಲ್ಲ ಅಮ್ಮ, ಬಟ್ ಯಾರಿಗಾದ್ರೂ ಹಾಕಿ, ಬಟ್ ವೋಟ್ ಮಾಡ್ ಖಂಡಿತ. ಸರ್ ನಮಸ್ಕಾರ, ನೀವು ಯಾವ ಪಕ್ಷಕ್ಕೆ ವೋಟ್ ಹಾಕ್ತೀರಾ?
ಹಾಂ, ನಾವು ರಮೇಶ್ jarkiholi.
ರಮೇಶ್ jarkiholi ಅವರು ಅಂದ್ರೆ ಅವ್ರ ಪಕ್ಷ ಚೇಂಜ್ ಮಾಡಿದಾರೆ, ಆದ್ರೂ ಕೂಡ ನೀವು ಅವ್ರನ್ನೇ ಫಾಲೋ ಮಾಡ್ತೀರಾ, ವ್ಯಕ್ತಿ ನೋಡಿ ಹಾಕ್ತೀರಾ?
ವ್ಯಕ್ತಿ ನೋಡಿ ಹಾಕೋದ್ರಿ.
Okay, thank you. Okay ma'am ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ಸುಜಾತ ಅಂತ ಹೇಳಿ.
ಓಕೆ, ನೀವು ಯಾವ ಪಕ್ಷಕ್ಕೆ ವೋಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಯಾವ ಪಕ್ಷಕ್ಕೆ ನೀವು ಸಪೋರ್ಟ್ ಮಾಡ್ತೀರಾ?
ಯಾವ ಪಕ್ಷಕ್ಕೂ ಅಂತ ಹೇಳಕ್ಕಾಗಲ್ಲ, ಅದು ಗುಪ್ತ ಮತದಾನ ಅಲ್ವಾ, ಅದನ್ನ ಹೇಳಕ್ಕಾಗಲ್ಲ.
Oh, very good. ಓಕೆ
ಅದು ಅವತ್ತು ಬೂತಲ್ಲಿ ಯಾವುದು ನಮ್ಗೆ ಇಷ್ಟ ಅನ್ಸುತ್ತೋ ಅದನ್ನು ಮಾಡ್ತೀವಿ.
ಓಕೆ, ಬೂತಲ್ಲಿ ಇಷ್ಟ ಆಗುತ್ತಾ ಅಥವಾ ನಿಮ್ಗೆ?
ಹೌದು, ಇದು ಗುಪ್ತ ಮತದಾನ ಅಲ್ವಾ, ಹೇಳಕ್ಕಾಗಲ್ಲ.
Okay okay, it's right, ಅವ್ರು ಹೇಳ್ತಿರೋ ಸರಿ ಇದೆ. ಆದ್ರೆ ನೀವ್ ಏನ್ ಅನ್ಕೋತೀರಾ, ಇನ್ನು ಈ ಕ್ಷೇತ್ರದಲ್ಲಿ ಏನೇನ್ ಅಭಿವೃದ್ಧಿ ಆಗ್ಬೇಕು?
ಬಗ್ಗೆ ಅಭಿವೃದ್ಧಿ ಆಗ್ತಾ ಇದೆ, ಸಾಕಷ್ಟು ಆಗಿದೆ ಇವಾಗ ಅಭಿವೃದ್ಧಿ, ಇನ್ನೂ ಆಗಬೇಕು ಅಷ್ಟೆ.
ಓಕೆ, ಸೊ ನೀವು ಅನ್ಕೊಂಡಿದ್ದೀರಲ್ಲ ಗುಪ್ತವಾಗಿ ಮತ ಹಾಕ್ಬೇಕು ಅಂತ, ಆ ಪಕ್ಷ ಈ ಕೆಲಸನ ಪೂರ್ತಿ ಮಾಡುತ್ತೆ ಅಂತ ನಿಮ್ಗೆ ಅನ್ಸುತ್ತಾ?
ಅನ್ಸುತ್ತೆ ಮೇಡಮ್, ಅನ್ಸುತ್ತೆ ಅನ್ಸುತ್ತೆ.
ಅನ್ಸುತ್ತೆ. Okay, thank you ma'am, thank you.
Thank you.
ಅಜ್ಜ ನಮಸ್ತೆ, ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತೀರಾ, ಯಾವ ಪಕ್ಷಕ್ಕೆ ಬೆಂಬಲಿಸ್ತೀರಾ ನೀವು?
Next thank you. ನಾವು ಬಡ್ಡಿಂದ್ರಿ ನಾವೇನ್ರಿ ಈಗ ಕಾಂಗ್ರೆಸ್ ಹಾಕ್ತಿದೇವ್ರಿ.
ಓಕೆ,
ಈಗ ಪಕ್ಷಿ ಬದಲಾಗಿದೆ, ನಾವು ಏನೇನು ಬಡ್ಡಿಂದ ಏನೈತಲ್ಲ ಪಕ್ಷಿ ಬದಲಾಗಿದೆ, ನಾವು ಅನ್ನಗಳಿಗೆ ಹಾಕ್ತೇವ್ರಿ. ಹಾಂ, ರಮೇಶ್ ಅಣ್ಣ BJP.
ಅಣ್ಣಗಳು ಅಂದ್ರೆ ಯಾವ ಅಣ್ಣ? BJP. Okay, ಇವರು ಜನನಾಯಕನನ್ನ ಮೆಚ್ಚಿ ಜನನಾಯಕ ಯಾವ ಪಕ್ಷಕ್ಕೆ ಹೋಗ್ತಾರೆ ಆ ಪಕ್ಷಕ್ಕೆ ಓಟ್ ಹಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಸರ್ ನಮಸ್ಕಾರ, ನೀವು ಯಾವ ಪಕ್ಷಕ್ಕೆ ಬೆಂಬಲಿಸ್ಬೇಕು ಅನ್ಕೊಂಡಿದ್ದೀರಾ?
ನಮಸ್ಕಾರ. BJP.
ಇದು ಉಪಚುನಾವಣೆ ಆಗ್ತಾ ಇದೆ, ಸೊ ಈ ಉಪಚುನಾವಣೆ ಅವಶ್ಯಕತೆ ನಮ್ ಜನರಿಗೆ ಇತ್ತಾ ಅಂತ?
ಜನರಿಗೆ ಅವಶ್ಯಕತೆಯಿಂದ ರಾಜ್ಯಕ್ಕೆ ಅವಶ್ಯಕತೆ ಇತ್ತು, ಅದಕ್ಕಾಗಿ ಮಾಡಿದ್ದಾರೆ.
ನಮಸ್ಕಾರ, ಓಕೆ, ನೀವು ಯಾವ ಪಕ್ಷಕ್ಕೆ ಬೆಂಬಲಿಸ್ತೀರಾ?
ಹಿಂಗ JDS.
JDS, very good. ಇಷ್ಟೊತ್ತಾದ್ಮೇಲೆ ಯಾರೋ ಒಬ್ರು JDS ಪಕ್ಷಕ್ಕೆ ಬೆಂಬಲಿಸ್ತೀನಿ ಅಂತ ಹೇಳ್ತಾ ಇದ್ದಾರೆ ವೀಕ್ಷಕರೇ. JDS ಯಾಕೆ ಸರ್?
ಅವ್ರು ಚಲೋ ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾರೆ. ಓಕೆ, ಫೈನ್. ಕೆಲಸ ಮಾಡ್ತಾರೆ ಅನ್ನೋ ನಂಬಿಕೆ ಮೇಲೆ JDS ಅಂತ ಹೇಳ್ತಾ ಇದ್ದಾರೆ ಸರ್.
ನಮಸ್ಕಾರ.
ಓಕೆ, ನೀವ್ ಯಾವ ಪಕ್ಷಕ್ಕೆ ಹೇಳ್ತಿದ್ರ?
ನಾವು JDS ಪಕ್ಷ.
JDS ಪಕ್ಷ.
ashok pujari ಅವರಿಗೆ ನಾವು ಓಟ್ ಹಾಕೋದು, ಓಟ್ ಹಾಕಾಕು ಹೇಳೋರು.
ಓಕೆ. ಹ್ಮ್ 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 ಹ್ಮ್
ಅವರು ನಮ್ಮ ಕೆಲಸನೂ ಮಾಡಿದಾರು. ಇನ್ನು ಮುಂದೆ ಅವರು ಬಂದರೂ ಸುದಕ್ಕೆ ನಮ್ಮ ಕೆಲಸ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ವ್ಯಕ್ತಿ ನೋಡಿಕೆಯಿಂದ ನಾವು ಓಟ್ ಹಾಕೋದು.
ಓಕೆ, ವ್ಯಕ್ತಿ ನೋಡಿ ನೀವು ಓಟ್ ಹಾಕಕ್ಕೆ ರೆಡಿ ಇದ್ದೀರಾ.
ಹೌದು.
Okay, nice. ಇವ್ರು ಹೇಳ್ತಾ ಇರೋದೇನಂದ್ರೆ ನಮ್ ಕೆಲಸ ಒಳ್ಳೊಳ್ಳೆ ಕೆಲಸ ಮಾಡ್ಕೊಟ್ಟಿದ್ದಾರೆ, ಸೊ ನಾನು ಸಪೋರ್ಟ್ ಮಾಡ್ತೀನಿ, ನಮ್ ಕಡೆಯವರು ಸಪೋರ್ಟ್ ಮಾಡಕ್ ಹೇಳ್ತೀನಿ ಅನ್ನುವಂತ ಮಾತನ್ನ ಹೇಳಿದ್ದಾರೆ. Thank you sir. Sir ನಮಸ್ಕಾರ.
ನಮಸ್ಕಾರ, ನಾವು JDS ಪಕ್ಷಕ್ಕೆ ಮಾಡ್ತೀವಿ ರೀ.
ಓಕೆ ಸರ್, ಏನ್ ಕೆಲಸಗಳು ಆಗ್ಬೇಕಿದೆ ನಿಮ್ ಕಡೆಯಿಂದ?
ಹಾಂ,
ಅಂದ್ರೆ ಈ ಊರಲ್ಲಿ ಏನ್ ಕೆಲಸಗಳಾಗ್ಬೇಕು ಅಂತ ನೀವ್ ಹೇಳ್ತೀರಾ?
ಈ ಊರಲ್ಲಿ ಸಾಕಷ್ಟು ಕೆಲಸ ಆಗ್ಬೇಕಾಗಿದ್ರಿ.
ಓಕೆ
ಅಭಿವೃದ್ಧಿ ಕೊಣ್ಣೂರ್ದು ಏನೂ ಆಗಿಲ್ಲ. ಒಂದು ರೋಡ್ ಸರಿ ಇಲ್ಲ, ಗಟ್ರ ಇಲ್ಲ, ಯಾವ ಸರಿ ಇಲ್ಲ, ಶೌಚಾಲಯ ಇಲ್ಲ. ಇಲ್ಲ ashok pujari ಬಂದ್ರೆ ಮಾಡ್ತಾರಂತ ನಮ್ಗೆ ಆತ್ಮವಿಶ್ವಾಸ ಇದೆ.
ಸರ್ ನಮಸ್ಕಾರ.
ನಮಸ್ಕಾರ.
ಓಕೆ, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ ಅಥವಾ ಯಾವ ಪಕ್ಷಕ್ಕೆ ಬೆಂಬಲಿಸ್ತೀರಾ?
ನಾವೀಗ ರಮೇಶ್ jarkiholi ಅವ್ರಿಗೆ ಬೆಂಬಲ, BJP.
Ramesh Jarkiholi, BJP. So ಏನ್ ಕೆಲಸ ಆಗಿದೆ ಸರ್ ಇದುವರೆಗೂ?
ಅವ್ರು 20 ವರ್ಷದಿಂದ ಅಭಿವೃದ್ಧಿ ಮಾಡ್ಕೊತನ ಬಂದಾರ್ರಿ.
ಓಕೆ.
ಮತ್ತೆ ಅಂಥದ್ದೇನು ನಮ್ಗೆ ಕಷ್ಟ ಬಂದಾಗ ಅವ್ರು ತಮ್ಮ ಏರಿಯಾದಾಗಿನ ಜನರಿಗೆ ನಿಂತಿರ್ತಾರೆ ಅವ್ರು.
ಆದ್ರೆ ಸರ್, ಜನ ಹೇಳೋ ಪ್ರಕಾರ ಕೊಣ್ಣೂರಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳಾಗಿಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅಂದ್ರೆ ಆಗೈತ್ರಲ್ಲ, ಎಲ್ಲ ಆಗೈತ್ರಿ. ಈಗ 5 ವರ್ಷದಿಂದ ಭಾಳ ಕೆಲಸ ಆಗ್ಯಾವ.
ಓಕೆ, ಸೊ ನೀವು ಅವ್ರ ಪಕ್ಷ ಚೇಂಜ್ ಮಾಡಿದ್ರು ಕೂಡ ನೀವು ಜನನಾಯಕನ ನೋಡ್ಕೊಂಡೆ ವೋಟ್ ಮಾಡ್ತೀನಿ ಅಂತಿದ್ದೀರಾ.
ಹಾಂ, ಅವ್ರು ನೋಡ್ಕೊಂಡ ನಾವು.
ಓಕೆ, ಒಂದ್ ನಿಮಿಷ ಮೇಡಮ್ ನಮಸ್ಕಾರ.
ನಮಸ್ತೆ ಮೇಡಮ್.
ಓಕೆ, ನೀವು ಕಾಂಗ್ರೆಸ್ ಪಕ್ಷದ ಪರವಾಗಿ ಪ್ರಚಾರಕ್ಕೆ ಇಳ್ದಿದ್ದೀರಾ.
ಹೌದ್ರಿ,
ಓಕೆ, ನೀವ್ ಏನ್ ಇಷ್ಟು ವರ್ಷದಲ್ಲಿ ಏನೇನ್ ಅಭಿವೃದ್ಧಿ ಆಗಿದೆ?
ಅಭಿವೃದ್ಧಿ ಇಷ್ಟೊತ್ತವರೆಗೆ ಇರೋದೆಲ್ಲ ಕಾಂಗ್ರೆಸ್ ಪಕ್ಷದನ ರೀ.
Okay
ಏನೇನ್ ಎಲ್ಲೆಲ್ಲಿ ಸ್ವಲ್ಪ ಸ್ವಲ್ಪ ಅಭಿವೃದ್ಧಿ ಅಂತ ನಡೆದಿದ್ರ ಅದು ಕಾಂಗ್ರೆಸ್ ಪಕ್ಷದನ ರೀ.
okay
Congress ಪಕ್ಷ ಬಿಟ್ರೆ ಬೇರೆ ಅಭಿವೃದ್ಧಿ ಏನ್ ಇಲ್ಲಿ ಆಗಿಲ್ಲ.
okay
ಯಾವ ಪಕ್ಷದ ಕೈಯೊಳಗೂ ಆಡಳಿತ ಇಲ್ಲ, ಬೇರೆ ಪಕ್ಷದವ್ರು ಯಾರು ಇಲ್ಲಿ ಏನ್ ಮಾಡಿಲ್ಲ.
okay
ನಮ್ಮ ಕಾಂಗ್ರೆಸ್ ಪಕ್ಷದನ ಇಲ್ಲಿ ನಿಜವಾದ ಅಭಿವೃದ್ಧಿ ಆಗೈತಿ. ಅದ ಏನಾರ ಇದ್ರ ಇಲ್ಲಿ ಒಂದ್ ಸ್ವಲ್ಪ ಅಭಿವೃದ್ಧಿ ಅಂತಿದ್ರ ನಮ್ಮ ಕಾಂಗ್ರೆಸ್ ಪಕ್ಷದನ ರೀ.
ಓಕೆ ಮೇಡಮ್, ನೀವು ಇನ್ನೂ ಏನ್ ಅಭಿವೃದ್ಧಿ ಮಾಡ್ತೀರಾ ಅಕಸ್ಮಾತ್?
ಇನ್ನ ಬಹಳ ಅಭಿವೃದ್ಧಿ ಐತ್ರಿ, ಬಹಳ ಅಭಿವೃದ್ಧಿ ಆಗ್ಬೇಕಾಗೈತಿ. ಅದಕ್ಕಾಗಿ ಇವತ್ತೂರಿನಾದಂತ ಲಖನ್ jarkiholi ಅವ್ರ ಕೈಯಾಗ ಇದೊಂದ್ಸಲ ಶಾಸಕ ಸ್ಥಾನ ಸಿಕ್ರ, ಸಚಿವ ಸ್ಥಾನ ಸಿಕ್ರ, ಅಥವಾ ನಮ್ MLA ಅವ್ರ ಆದ್ರಂದ್ರ ಈ ಸದ್ಯ ಅವ್ರ MLA ಅವ್ರ ಆದ ತಕ್ಷಣ ಸಾಕಷ್ಟು ಇನ್ನ ಹಳ್ಳಿ ಗ್ರಾಮದೊಳಗ ನಮ್ಗ್ ಕೆಲ್ಸ ಅದಾವ, ಅವೆಲ್ಲ ಆಗ್ಬೇಕಂತ ನಾವ್ ಆಸೆ ಐತ್ರಿ.
ಓಕೆ ಮೇಡಮ್, ಒಬ್ಬ ಮಹಿಳಾ ಮುಖಂಡೆಯಾಗಿ ನೀವು ಮಹಿಳೆಯರಿಗೆ ಯಾವ್ಯಾವ ರೀತಿ ಫೆಸಿಲಿಟೀಸ್ ನ ಕೊಡಿಸ್ಬೇಕು ಅನ್ಕೊಂಡಿದ್ದೀರಾ ಅಕಸ್ಮಾತ್ ಅವ್ರು?
ನನ್ನ ಕಡೆಯಿಂದ ಈ ಮತಕ್ಷೇತ್ರದೊಳಗ ಒಂದ್ 2 ತಾವದಲ್ಲಿ ಯಾವಾರ ಒಂದು ಚಲೋ ಒಳ್ಳೆ ಗ್ರಾಮಗಳಿದ್ದಲ್ಲಿ ಒಂದ್ 2 ತಾವದಲ್ಲಿ ಹೆಣ್ಮಕ್ಳಿಗೆ ದುಡಿಲಿಕ್ಕೆ ಒಂದು ಒಳ್ಳೆ ಉದ್ಯೋಗ ಆಗುವಂತದ್ ಒಂದು ಏನಾರು ಸ್ಪೆಷಾಲಿಟಿ ಕೊಡ್ಬೇಕನ್ನೋದು ನನ್ನ ವಿಚಾರ ಐತ್ರಿ.
Okay, thank you madam. So ಓಕೆ ಸರ್, ನಮಸ್ಕಾರ.
ನಮಸ್ಕಾರ, ನಮಸ್ಕಾರ.
ಸರ್, ನೀವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡೋದಕ್ಕೆ ಕಾರಣ ಏನು?
ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ನಾವು ಸಪೋರ್ಟ್ ಮಾಡೋರ್ರಿ.
ಬಟ್ ಸರ್, ಜನ ಹೇಳ್ತಾ ಇದ್ರು ಇಲ್ಲೇನು ಅಭಿವೃದ್ಧಿ ಕೆಲಸಗಳಾಗಿಲ್ಲ.
ಹಿಂದೆ ಆಗಿಲ್ಲ, ಇನ್ ಮುಂದೆ ಮಾಡ್ತವ್ರಿ ನಾವು.
ಬಟ್ ಇಷ್ಟು ವರ್ಷದಲ್ಲಿ ಆಗದೆ ಇರೋದು ಇವಾಗ ಆಗುತ್ತೆ ಅನ್ನೋ ನಂಬಿಕೆ ನಿಮ್ಗೆ ಇದೆ.
ಇದೆ, ಇದೆ. ಇದೆ, ಇದೆ. ಮಾಡ್ತಾರ, ಲಕ್ಕಣ ಸಾವ್ಕಾರ ಮಾಡ್ತಾರ ಅವ್ರು.
ಸಾವುಕಾರರು ನಿಮ್ಗೆ ಏನಂತ ಭರವಸೆ ಕೊಟ್ಟಿದ್ದಾರೆ? ಅಕಸ್ಮಾತ್ ಈ ಸತಿ ಈ ಕ್ಷೇತ್ರದಲ್ಲಿ ಅವ್ರು ಆರ್ಸ್ ಬಂದ್ರೆ ಯಾವ ರೀತಿ ಅಭಿವೃದ್ಧಿ ಮಾಡ್ತೀನಿ ಅಂತ ಏನಾದ್ರು ಹೇಳಿದಾರ?
ಎಲ್ಲ ಅಭಿವೃದ್ಧಿ ಮಾಡ್ತಂತ ಹೇಳ್ಯಾರ್ರಿ.
ಓಕೆ.
ಹಾ ರೀ, ಮಾಡ್ತಾರ್ರಿ.
ಮಾಡ್ತಾರೆ. ನಮಸ್ಕಾರ. ಇವಾಗ ನಿಮ್ ಊರಲ್ಲಿ ಒಬ್ರಿಗಿನ ಒಬ್ರು ಜೋರಾಗಿ ಭರಾಟೆಯಲ್ಲಿ ಪ್ರಚಾರನ ನಡೆಸ್ತಾ ಇದ್ದಾರೆ. ನಿಮ್ಗೆ ಏನಾದ್ರು ಗೊಂದಲ ಇದೆ ಯಾರಿಗೆ ಸಪೋರ್ಟ್ ಮಾಡ್ಬೇಕು ಅಂತ?
ಗೊಂದಲ ಏನಿಲ್ಲ.
ಗೊಂದಲ ಏನಿಲ್ಲ. ನೀವು ನಿಮ್ ಯಾರಿಗೆ ಓಟ್ ಹಾಕ್ಬೇಕು ಸ್ಪಷ್ಟವಾಗಿದ್ದೀರಾ? ಯಾರಿಗೆ ಹಾಕ್ತೀರಾ?
ಅದು ಅಲ್ಲೇ ಈಗೆಲ್ಲ
ಹೇಳಲ್ಲ. ಗೌಪ್ಯತೆನ ಕಾಪಾಡ್ಕೋತೀನಿ ಅಂತ ಹೇಳಿದ್ದಾರೆ ಒಬ್ಬ ಜಾಣ ಮತದಾರ ಅವರು. ನೋಡೋಣ ಯಾರಿಗೆ ಓಟ್ ಹಾಕ್ತಾರೆ ಅಂತ. ಓಕೆ ವೀಕ್ಷಕರೇ, ಇಲ್ಲೊಂದು ಬಿಜೆಪಿ ಪರ ಪ್ರಚಾರ ಮಾಡುವಂತ ಒಂದು ತಂಡ, ಒಂದು ಗುಂಪು ನಮಗ್ ಸಿಕ್ಕಿದೆ. ಅವ್ರನ್ನ ಕೂಡ ಮಾತಾಡಿಸಿ ನೋಡೋಣ. ಸರ್ ನಮಸ್ಕಾರ.
ನಮಸ್ಕಾರ.
ನೀವು ಯಾವ ಪಕ್ಷಕ್ಕೆ ಅಂದ್ರೆ ಸಾರಿ, ಬಿಜೆಪಿ ಪಕ್ಷನ ಸಪೋರ್ಟ್ ಮಾಡಕ್ ರೀಸನ್ ಏನು?
ರಮೇಶ್
ಅಣ್ಣ jarkiholi. ಅಂದ್ರೆ ಅವ್ರ ಪಕ್ಷ ಚೇಂಜ್ ಮಾಡಿದ್ರು ಕೂಡ ಅವ್ರ ಮೇಲಿರೋ ಪ್ರೀತಿ ನಿಮ್ಗಳಿಗೆ ಕಡಿಮೆ ಆಗಿಲ್ಲ.
ಇಲ್ಲ, ಇಲ್ಲ.
ಓಕೆ, ಅಭಿವೃದ್ಧಿ ಕೆಲಸ ಮಾಡ್ತಾರೆ ಅಂತ ನಿಮ್ಗೆ ಅನ್ಸುತ್ತಾ? ಆ ಕಡೆಯಿಂದ ನೋಡ್ಕೊಂಡ್ ಬಂದ್ವಿ, ಚರಂಡಿಗಳು ಓಪನ್ ಆಗಿ ಹಾಗೆ ಇದಾವೆ. ಅದೇ ರಸ್ತೆಯಲ್ಲಿ ಮಾರ್ಕೆಟ್ ಕೂಡ ಆಗತ್ತಂತೆ, ಜನ ಓಡಾಡ್ತಾರೆ, ಮನೆ ಇದಾವೆ, ಅಂಡ್ ದೊಡ್ಡ ದೊಡ್ಡ ಅಂಗಡಿ ಕೂಡ ಇದಾವೆ ಅಲ್ಲಿ. ಬಟ್ ಯಾರು ಕೂಡ ಅದ್ರ ಬಗ್ಗೆ ಕೇರ್ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಅದು ಕೆಲವು ಕಾರ್ಮಿಕರ ಕಡಿಮೆ ಆಗಿ ಸ್ವಲ್ಪ ವ್ಯತ್ಯಾಸ ಆಗೈತಿ. ಇನ್ನು ಮುಂದೆ ಅಂಥ ವ್ಯತ್ಯಾಸ ಏನು ಆಗುದಿಲ್ಲ. ಇನ್ನು ಒಳ್ಳೆ ಕೆಲಸ ಮಾಡುವಂಥ ದಿನಮಾನ ಬಂದವು. ಹೆಣ್ಣು ಮಕ್ಕಳಿಗೆ ಶೌಚಾಲಯ ಮಾಡ್ಸಾಕ ಎಲ್ಲ ಹೇಳಿದವ್ರಿ. ಆಮೇಲೆ ಏನು ಕೆಲಸ ಮಾಡ್ಬೇಕಾಗೈತಿ, ಹಾದಿ ಮಾಡಿಸೋದ, ಎಲ್ಲ ಕೆಲಸಗಳು ಮಾಡಾಕ ನಮ್ಮ ಸಾಹುಕಾರ ಒಪ್ಪಿದಾರು. ನಾವೆಲ್ಲ ಮಾಡಿಸ್ಕೋತೇವೆ ಅನ್ನುವಂಥ ಧೈರ್ಯ ನಮಗೆ ಐತಿ. ಅದಕ್ಕಾಗಿ BJP ಅಂದ್ರೆ ಭಾರತ, ಭಾರತ ಅಂದ್ರೆ BJP.
Okay sir.
ಅದಕ್ಕೆ ನಾವು ಒಳ್ಳೆಯ ಉತ್ಸಾಹದಿಂದ ಕಮಲದ ಹೂವಿಗೆ ಮತ ಹಾಕಿ ರಮೇಶ್ ಅಣ್ಣವ್ರನ್ನ 1 ಲಕ್ಷ ಮತದಿಂದ ನಾವು ಆರಿಸಿ ತರ್ತೇವೆ ಅಂತ ಹೇಳಿ ಇವತ್ತು ನಾವು ನಿಮಗೆ ಹೇಳ್ತೀವಿ.
ಓಕೆ ವೀಕ್ಷಕರೇ, ನೋಡ್ತಾ ಇದ್ದೀರಾ ಎಷ್ಟು ಹುಮ್ಮಸ್ಸಿನಿಂದ ಪ್ರತಿಯೊಬ್ರು ಕೂಡ ಈ ಪ್ರಚಾರ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ರಮೇಶ್ ಅಣ್ಣ jarkiholi ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನೋಡೋಣ ಮತ್ತಷ್ಟು ಜನ ಏನ್ ಹೇಳ್ತಾರೆ ಅಂತ. ನಮಸ್ತೆ ಮೇಡಮ್.
ನಮಸ್ಕಾರ.
ನೀವು ಬಿಜೆಪಿಗೆ ಸಪೋರ್ಟ್ ಮಾಡೋದಕ್ಕೆ ಏನ್ ಕಾರಣ?
ನಮ್ಗೆ ಅದು ಬಡ್ಡಿಂದ ಒಳ್ಳೇದ ಮಾಡ್ಕೊತ ಬಂದೈತಿ.
ಓಕೆ.
ಇನ್ನೋರು ಒಳ್ಳೇದೇ ಐತೆ ನಮ್ಗೆ. ಇನ್ನೋರು ಒಳ್ಳೇದ ಮಾಡಾರ. ಅದಕ್ಕೆ ಅವ್ರ ನಂಬಿಕೆ ನಮ್ ಮ್ಯಾಗ ಐತತೆ, ನಾವ್ ಅವ್ರಿಗೆ ನಂಬಿಕೆ ಇಟ್ಟಿದವ್ರಿ.
ಓಕೆ, ಅಂದ್ರೆ ಅವ್ರು ನಿಮ್ ಮೇಲೆ ನಂಬಿಕೆ ಇಟ್ಟಿದಾರಂತೆ, ನೀವು ಅವ್ರ ಮೇಲೆ ನಂಬಿಕೆ
ಹಾ, ನಾವು ನಂಬಿಕೆ ಇಟ್ಟಿವ್ರಿ. ನಮ್ ಬಡಬಗ್ರನ್ ಕಾಯತಾರಲ್ಲ ರೀ ಅವ್ರ, ಕಾಕೋತ ಬಂದಾರ ಇನ್ನೋರು.
ಇಲ್ಲ ನಂಗಿಲ್ರಿ ನಮಗ್ ನೋಡಿ.
ಇದುವರೆಗೂ ಏನ್ ಅಭಿವೃದ್ಧಿ ಆಗಿದೆ ನಿಮ್ ಊರಲ್ಲಿ?
ನಮ್ಗೆಲ್ಲ ಮಾಡಿಕೋತ ಬಂದಾರ ಅವ್ರು, ಯಾವ್ದು ಇಲ್ಲ ಅನ್ನೋಂಗಿಲ್ರಿ. ನಾವ್ ಕೇಳಿದ್ ಯಾವ್ದು ಇಲ್ಲ ಅಂದಿಲ್ಲ.
ಬಟ್ ನಾವು ಕೇಳಿರೋ ಪ್ರಕಾರ ರಸ್ತೆ ಅಂಡ್ ಚರಂಡಿಗಳು ಇನ್ನೂ ಅದೇ ದುಸ್ಥಿತಿಯಲ್ಲಿ ಇದ್ದಾವೆ. ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇವಾಗ ರಸ್ತೆ ಅಂಡ್ ಚರಂಡಿಗಳ ಬಗ್ಗೆ
ಇನ್ನೂ ನಾವ್ ಅದನ್ನ ಮಾಡ್ತೇವೆ, ಹೇಳ್ತಾರಲ್ಲ ಅವ್ರಿಗೆ ಮಾಡ್ತೇವೆ, ಅವ್ರು ಮಾಡತ್ತಾರ, ನಾವ್ ಹೇಳ್ರಿ ಇಲ್ಲ ಅನ್ನಂಗಿಲ್ಲ.
ನೀವ್ ಹೇಳಿದ್ರೆ ಅವ್ರು ಮಾಡ್ತಾರೆ ಅನ್ನೋ ನಂಬಿಕೆ ಇದೆ.
ನಂಬಿಕೆ ಐತ್ರಿ ಸರ್.
ಓಕೆ.
ಅವ್ರ ನಂಬಿಕೆ ಐತಿ ನಾವೀಗ ಇದನ್ನ ನಿಂತಿವ್ರಿ.
ಧನ್ಯವಾದ ಅಮ್ಮ. ಓಕೆ, ನಮಸ್ತೆ ಸರ್.
ನಮಸ್ತೆ
ಸರ್. ನೀವು ಬಿಜೆಪಿ ಸಪೋರ್ಟ್ ಮಾಡೋದಕ್ಕೆ ಏನ್ ಕಾರಣ?
ನಾವು ರಮೇಶನ ಎಲ್ಲಿ ಇರ್ತಾರ ಅಲ್ರಿ.
ರಮೇಶ್
ಅವ್ರ ಅವರೆಲ್ಲ ಕೆಲಸ ಬಡವ್ರ ಬಗ್ಗೆ ಎಲ್ಲ ವಿಚಾರ ಮಾಡ್ತಾರ್ರಿ.
ಸೊ ನಿಮಗೆ ಪಕ್ಷ ಸಂಬಂಧ ಇಲ್ಲ, ರಮೇಶ್ ಅಣ್ಣ ಅವ್ರು
ಪಕ್ಷನೂ ಈಗ ಚಲೋ ಆಗೈತ್ರಿ ಅವ್ರ. ನಾವು ಪೈಲಾಂದ ರಮೇಶ್ ಅಣ್ಣ ಅವ್ರ ಎಲ್ಲ ಅಭಿಮಾನಿ ಬಳಗ. ಈ ಪಕ್ಷಕ್ಕೆ ಬಂದ್ರ ಮತ್ತೆ ಹೆಚ್ಚಿನ ಬಲ ಸಿಕ್ಕೈತ್ರಿ ಈ ಪಕ್ಷದಿಂದನು.
ಓಕೆ.
ಈಗ ಇಷ್ಟು ದಿನ ರಮೇಶ್ ಅವರು ಕಾಂಗ್ರೆಸ್ ದಲ್ಲಿ ಇದ್ರು, ಏಕದಮ ಬಿಜೆಪಿ ಇಂದ
ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು?
ಅವ್ರಿಗೆ ಸಣ್ಣ ಪುಟ್ಟ ಕೆಲಸದಿಂದ ಅಲ್ಲಿ ಫಂಡ್ ಬರ್ಲಾತ್ಲೆ ಅವ್ರಿಗೆ ಅಸಮಾಧಾನ ಆತ್ಲೆ ಬಂದಾರ ಬಿಜೆಪಿ.
ಅಂದ್ರೆ ಈ ಉಪಚುನಾವಣೆ ಅವಶ್ಯಕತೆ ನಿಮ್ಗೆ ಇತ್ತ? ಅಂದ್ರೆ ಜನರಿಗೆ ಅವಶ್ಯಕತೆ ಇತ್ತ?
ಈಗ ಅನ್ನೋರು ಏನ್ ಮಾಡ್ತಾರ ಅವ್ರಿಗೆ, ಅವ್ರು ಹೆಂಗ್ ಹೇಳ್ತಾರ ನಾವು ಅವ್ರ ದಾರಿ ರೀ. ಅವ್ರ ಎಲ್ಲರಿಗೂ ಏನ್ ಬೇಕೆಲ್ಲ ಸೌಲಭ್ಯ ಮಾಡಿ.
ಹಾಗಲ್ಲ ಸರ್, ಅಣ್ಣವ್ರು ಹೇಗ್ ಬೇಕೋ ಹಾಗಿರೋದಲ್ಲ, ಗೌರ್ಮೆಂಟ್ ಅಂತ ಓಕೆ, ಅದ್ರ ಬಗ್ಗೆ ಸರಿ. ಬಟ್ ಈ ಉಪಚುನಾವಣೆಯಿಂದ ಜನರಿಗೆ ಅನುಕೂಲ ಆಗುತ್ತೆ ಅಂತ ನಿಮಗನ್ಸುತ್ತಾ ಅಥವಾ ಅನಾನುಕೂಲ ಆಗುತ್ತಾ?
ಅನುಕೂಲ ಆಗುತ್ತೆ ರೀ, ಹೆಚ್ಚಿಗೆ ಅನುದಾನ ಬರ್ತಿ ಎಲ್ಲ ಅನುಕೂಲ ಐತ್ರಿ. ಯಾವ್ದ ಕೆಲ್ಸಗಳು ಯಾವ ಎಲ್ಲ ನಿಲ್ಲುದಿಲ್ರಿ.
ಪದೇ ಪದೇ ಓಟ್ ಹಾಕೋದ್ರಿಂದ ನಿಮ್ಗೆ ರೋಸೆ ಹೋಗಿಲ್ವಾ? ನಿಮ್ಗೆ ಬೇಜಾರಿಲ್ವಾ?
ಇಲ್ಲ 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 ಇಲ್ಲ,
ಅಂದ್ರೆ ನಿಮ್ಗೆ ಇನ್ನೂ ಒಂದು ಅವಕಾಶ ಸಿಕ್ತು ಅನ್ಕೋತೀರಾ?
ಇಲ್ಲ, ಹಂಗೇನಿಲ್ಲ ರೀ. ರಮೇಶ್ ಅನ್ನೋರು ಏನ್ ಕೈ ಬಲ ಪಡ್ಸೋೈತ್ರಿ, ಎಲ್ಲ ಅಭಿವೃದ್ಧಿ ಮಾಡೋ ಸಲಾಗೆ ಬಂದಾರ ಅವ್ರು, ಜನರಿಗೆ ಒಳ್ಳೆ ಮಾಡೋ ಸಲಾಗೆ. ಅದ್ರ ಸಲಾಗಿ ಬಿಜೆಪಿ ಬಂದಾರು, ಎಲ್ಲಾರು ಬಿಜೆಪಿನ ಆರಿಸ್ತಾರ್ತವ್ರಿ.
Okay, thank you sir.
ಎಷ್ಟು ಮತಗಳ ಅಂತರದಿಂದ ನೀವು ರಮೇಶ್ ಅಣ್ಣ ಆರಿಸ್ತಾರೆ?
ಒಂದ್ 75-80 ಸಾವಿರ ಲೀಡ್ಲಿಂದ ಬರತ್ತಾರ್ರಿ, ಎಲ್ಲರಿಗೂ ಗ್ಯಾರಂಟಿ ಇದೆ.
ಗ್ಯಾರಂಟಿ. ಓಕೆ, ನಮಸ್ತೆ ಅಜ್ಜಿ.
ನಮಸ್ಕಾರ.
ಓಕೆ, ನೀವು ಯಾವ ಪಕ್ಷಕ್ಕೆ ಬೆಂಬಲಿಸಬೇಕು ಅನ್ಕೊಂಡಿದ್ದೀರಾ?
ಅದೆಲ್ಲ ಏನ್ ತಿಳಿಯಂಗಿಲ್ಲ ನಮ್ಗ.
ಹಾ, ಯಾರಿಗೆ ಹಾಕ್ತೀರಾ? ಯಾವ ಸರ್ಕಾರಿ ಓಟ್ ಹಾಕ್ತೀರಾ ಅಥವಾ ಎರಡೂ ಬಿಟ್ಟು ಜೆಡಿಎಸ್ ಹಾಕ್ತೀನಿ ಅಂತೀರಾ?
ಬೇಡ, ನಮಗೇನ್ ತಿಳಿಯಂಗಿಲ್ರಿ, ಯಾರ್ ತಿಳಿದಾರ.
ನಮಸ್ಕಾರ.
ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕು ಅನ್ಕೊಂಡಿದ್ದೀರಾ?
ನಾವು ಕಮಲ್ ಹೂವಿಗೆ ಹಾಕ್ಬೇಕು.
ಕಮಲ್ ಹೂವಿಗೆ. ಓಕೆ, ಇವಾಗ ರಮೇಶ್ ಅಣ್ಣ jarkiholi ಅವ್ರು ಬಂದಿದ್ದಾರೆ, ಅವ್ರು ಮುಂಚೆ ಕಾಂಗ್ರೆಸ್ ಅಲ್ಲಿ ಇದ್ರು, ನಿಮ್ಗೇನ್ ಪ್ರಾಬ್ಲಮ್ ಇಲ್ವಾ? ಓಕೆ, ನಿಮ್ ಖುಷಿನೇ ಇದೆ?
ನಮ್ಗ ರಮೇಶ್ ಸಾಕಾರ ಅಂದ್ರೆ ನಮಗ್ ಖುಷಿ.
ಓಕೆ, ಅಂದ್ರೆ ನಿಮ್ಮ ಊರಲ್ಲಿ ಇನ್ನು ಏನ್ ಅಭಿವೃದ್ಧಿ ಕೆಲಸ ಆಗ್ಬೇಕು?
ಕೆಲಸ ಆಗಿದಾವ್ರಿ, ಕೆಲಸ ಈಗಾರು ಮಾಡಿದಾರೋ ಇನ್ನಾರು ಮಾಡ್ತಾರೋ. ನಮ್ಮ ನಾಲ್ಕರ ಮೇಲೆ ಅವ್ರ ನಂಬಿಕೆ ಐತಿ, ವಿಶ್ವಾಸ ಐತಿ. ನಾವು ಅವ್ರನ್ನ ಬಿಡಂಗಿಲ್ಲ. ಅವ್ರ ಪಕ್ಷ ನಿಂತ್ರು ಅವ್ರಿಗೆ ಓಟ್ ಹಾಕಾರ, ಅವ್ರ ಎದಕ್ಕಿದ್ರು ಅವ್ರಿಗೆ ಓಟ್ ಹಾಕಾರ.
ಓಕೆ, ಸ್ವತಂತ್ರವಾಗಿ ನಿಂತ್ರು ಕೂಡ ಅವ್ರಿಗೆ ಓಟ್ ಹಾಕ್ತೀನಿ ಅಂತಿದ್ದಾರೆ. ಅಂದ್ರೆ ಅವರು ರಮೇಶ್ ಅಣ್ಣ ಜಾರಕಿಹೊಳಿನ ತುಂಬಾ ಜನನಾಯಕನಾಗಿ ಪ್ರೀತಿಸ್ತಾರೆ. Thank you sir. ನಮಸ್ಕಾರ.
ನಮಸ್ಕಾರ.
ನೀವು ಯಾವ ಪಕ್ಷಕ್ಕೆ ಬೆಂಬಲಿಸಬೇಕು ಅನ್ಕೊಂಡಿದ್ದೀರಾ?
ಬಿಜೆಪಿ.
ಬಿಜೆಪಿ. ಓಕೆ, ಈ ಉಪಚುನಾವಣೆ ಬಗ್ಗೆ ನೀವೇನ್ ಹೇಳ್ತೀರಾ? ಇದು ಅವಶ್ಯಕತೆ ಇತ್ತ ಜನರಿಗೆ ಅಂತ?
ಜನರಿಗೆ ಅವಶ್ಯಕತೆ ಇಲ್ಲದೆ ಹೋದ್ರು ಈಗ ನಮಗೆ ಒಂದೇ ಒಂದು ಖುಷಿ ಅಂದ್ರೆ ರಮೇಶ್ jarkiholi ಅವರು ಬಿಜೆಪಿ ಪಕ್ಷಕ್ಕೆ ಬಂದಿದ್ರು.
ಓಕೆ.
ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕಂತ ನಮಗೆ
ಓಕೆ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಇದರಿಂದ ನಿಮ್ಗೆ ಒಳ್ಳೇದೇ ಆಗಿದೆ.
ಒಳ್ಳೇದಾಗಿದೆ.
Okay sir, thank you. Okay, ನಮಸ್ತೆ.
ನೀವು ಯಾವ ಪಕ್ಷಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ?
ಬಿಜೆಪಿ ಪಕ್ಷ.
ಓಕೆ, ಬಿಜೆಪಿ ಪಕ್ಷನೂ ಯಾಕೆ?
ಇಲ್ಲಿ ಮೇಲ್ಗಡೆ ಸುಭದ್ರ ಸರ್ಕಾರ ಬೇಕಾಗಿದೆ.
ಓಕೆ.
ಇವು 14 ತಿಂಗಳು ಆಯ್ತು, ಎಲ್ಲ ನೋಡ್ತಾ ಇದ್ದೀವಿ. ಇವಾಗಾದ್ರೂ ಸುಭದ್ರ ಸರ್ಕಾರ ಬರಲಿ ಅಂತ.
ಸುಭದ್ರ ಸರ್ಕಾರ ಬಯಸ್ತೀರಾ ಅಂದ್ರೆ ಬಿಜೆಪಿ ಸರ್ಕಾರನೇ ಬರ್ಲಿ ಅಂತ ನೀವು ಬಯಸೋದು. ಓಕೆ ಸರ್, ಇದುವರೆಗೂ ಏನು ಒಳ್ಳೆ ಕಾರ್ಯಗಳನ್ನ ಮಾಡಿದೆ ಬಿಜೆಪಿ ಸರ್ಕಾರ ನಿಮ್ ಪ್ರಕಾರ?
ಎಲ್ಲ ಮಾಡಿದ್ದಾರೆ, ಮೋದಿ ಅವರು ಮಾಡ್ತಾ ಇದ್ದಾರೆ.
ಮೋದಿ ಅವರು ಬೇಡ, ಇಲ್ಲಿ ಈ ಕ್ಷೇತ್ರದಲ್ಲಿ, Gokak ಕ್ಷೇತ್ರದಲ್ಲಿ ಅಥವಾ ನಿಮ್ಮ ಊರಲ್ಲಿ ಏನ್ ಅಭಿವೃದ್ಧಿ ಮಾಡಿದ್ದಾರೆ?
ಅಭಿವೃದ್ಧಿ ಅಂತೂ ಎಲ್ಲ ಆಗಿದೆ ಮೇಡಮ್, ಕಡಿಮೆ ಅಂತೂ ಏನಿಲ್ಲ. ನೋಡ್ತಾ ಇದ್ರೆ ರಸ್ತೆ ಆಗಲಿ ಎಲ್ಲ ಆಗಿದೆ. ಅದು ಇನ್ನು ಮುಂದೆನೂ ರಮೇಶ್ ಅವರು jarkiholi ಅವ್ರು ಬಂದ್ರೆ ಇನ್ನೂ ಅಭಿವೃದ್ಧಿ ಆಗುತ್ತೆ, ಅವ್ರು ಮಂತ್ರಿ ಆಗ್ತಾರೆ, DCM ಆಗ್ತಾರೆ.
ಓಕೆ, ಸೊ ನೀವು ಮುಂಚೆಯಿಂದನೂ ಬಿಜೆಪಿಗೆ ಸಪೋರ್ಟ್ ಮಾಡ್ತಾ ಇದ್ದಿದ್ದಾ ಅಥವಾ ರಮೇಶ್ ಅಣ್ಣ jarkiholi ಅವ್ರು ಬಂದಿದ್ದಾರೆ ಅಂತ ನೀವು ಅವ್ರನ್ನ ಸಪೋರ್ಟ್ ಮಾಡಕ್ಕೆ ಅಂತ ಬಿಜೆಪಿ ಅಂತ ಹೇಳ್ತಿರೋದಾ?
ಹಾಗೇನಿಲ್ಲ ಮೇಡಮ್, ಮುಂಚೆಯಿಂದ ಬಿಜೆಪಿ.
ಮುಂಚೆಯಿಂದನೂ ಬಿಜೆಪಿ. ಸೊ ಬಿಜೆಪಿ ಯಾರು ಬಂದ್ರು welcome ಅಂತೀರಾ?
ಹಾ, welcome ಮಾಡ್ತೀವಿ.
Okay sir, thank you.
ನಮಸ್ಕಾರ ಸರ್.
ನಮಸ್ಕಾರ
ಸರ್, ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಂತ ಇದ್ದೀರಾ?
ನಾವು ಬಿಜೆಪಿ.
ಬಿಜೆಪಿಯನ್ನ ಯಾಕೆ ನೀವು ಚಾಯ್ಸ್ ಮಾಡ್ತಾ ಇದ್ದೀರಾ?
ಈಗಾಗಲೇ ನಾವು ಇನ್ಕದ ಕಾಂಗ್ರೆಸ್ ಮಾಡಿದ್ವಿ ರೀ ರಮೇಶನ jarkiholi ನೇತೃತ್ವದಲ್ಲಿ. ಈ ಸಲ ನಾವು ಏನಪ್ಪಾ ಅಂದ್ರೆ ಬಿಜೆಪಿ ಪಕ್ಷಕ್ಕೆ ರಮೇಶನ ಬರುವುದರಿಂದ ವ್ಯಕ್ತಿ ಹಾಗೂ ಪಕ್ಷ ನೋಡಿ ಬಿಜೆಪಿ ಓಟ್ ಹಾಕೋದು.
ಬಿಜೆಪಿ ಈಗ ಇಷ್ಟು ವರ್ಷ ಅವರ ಕಾಂಗ್ರೆಸ್ದಲ್ಲಿ ಇದ್ರು, ಈಗ ದಿಢೀರಂತ ಬಿಜೆಪಿ ಹೋಗಿದ್ದಾರೆ, ಅದ್ರ ಬಗ್ಗೆ?
ಏನೂ ಇಲ್ಲ ಅಂದ್ರೆ ಅವ್ರಿಗೆ ಒಂದು ಆಕ್ಚುಲಿ ಇನ್ಕದಾಗ 5 ವರ್ಷ ಕಾಂಗ್ರೆಸ್ ಪಕ್ಷ ಬರ್ಬೇಕಾರ ಪಕ್ಷ ನೋಡಿ ಏನ್ ಬಂದಿಲ್ಲ, ರಮೇಶನ ವ್ಯಕ್ತಿ ನೋಡಿ ಬಂದೈತಿ ಪಕ್ಷ. ಈ ಸರಿ ಏನಪ್ಪಾ ಅಂದ್ರೆ ಅಗದಿ ಭರ್ಜರಿ ಒಂದು ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಬಿಜೆಪಿ ಎಲ್ಲ ಒಂದು ರಮೇಶನ ನೇತೃತ್ವದಲ್ಲಿ, ಒಂದು ಯಡಿಯೂರಪ್ಪ ನೇತೃತ್ವದಲ್ಲಿ ಒಂದು ಏನಪ್ಪಾ ಅಂದ್ರೆ ಬಿಜೆಪಿ ಪಕ್ಷ ಬಹಳ ಬಹುಮತದಿಂದ ಬರ್ತದೆ.
ನೀವು ಬಿಜೆಪಿ ಎಷ್ಟು ಮತಗಳ ಅಂತರದಿಂದ ನೀವು ಆರಿಸ್ತಿರ್ತೀರ?
ನಾವು ಕಡಿಮೆ ಅಂದ್ರೆ ಒಂದು 50,000 ಮತದಿಂದ ಅಂತರ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಈಗ
ನಮಸ್ಕಾರ.
ನೀವು ಯಾವ ಪಕ್ಷಕ್ಕೆ ಓಟ್ ಹಾಕ್ಬೇಕಂತಿದ್ದೀರಾ?
ನಾವು ಬಿಜೆಪಿ ರೀ.
ಬಿಜೆಪಿನ ಯಾಕಂತಿದ್ದೀರಾ?
ನಾವು ಬಡ್ಡಿಂದ ಹತ್ರ ಆಗದವ್ರಿ.
ಬಡ್ಡಿಂದ ಅದ್ರಾಗ. ಮತ್ತ ಈಗ ashok pujari ಅವ್ರು ನಿಂತಿದ್ದಾರೆ, ಅವ್ರಿಗೆ ಇಲ್ಲ.
ನಾವಿಲ್ಲ, ನಾವಿಲ್ಲ, ಒಟ್ ಬಿಜೆಪಿನ.
ಬಿಜೆಪಿನ.
ಹಾ.
ಲಖನ್ ಸಾವ್ಕಾರ್ ಓಟಿ ಕಾಂಗ್ರೆಸ್.
ಒಟ್ಟು ನಾವು ಯಾತ್ರಾ ಇಲ್ಲ, ಒಟ್ಟು ಬಿಜೆಪಿ ಬಿಟ್ಟು ನಾವು
ಬಿಜೆಪಿಗೆ ನೀವು ಓಟ್ ಹಾಕ ಯಾಕ ಹಾಕ್ತೀರಿ?
ನಮ್ಗೆ ಸುಖ ಬಡ್ ಬಗ್ಗೆ ಸುಖ ಮಾಡಿದಾನ್ರಿ ಈಗ ಅವ.
ಏನ್ ಮಾಡಿದಾರ್ರಿ?
ಏನ್ ಮಾಡಿದ ಅಂದ್ರೆ ಸಾಲಿ ಹುಡುಗ ಊಟ ಹಾಕ್ತಾನು, ಸೈಕಲ್ ತರಿಸಿದಾನು, ಆ ರಾಯನ ಮುಂಡೆ ಪಾಪ ಪಗಾರ ಮಾಡಿದಾನು, ಬಾಗಿ ಜ್ಯೋತಿ ಸಣ್ಣ ಹುಡುಗರಿಗೆ ಬಾಗಿ ಜ್ಯೋತಿ ಮಾಡಿದಾನು. ಮತ್ತೆ ಇನ್ನೇನ್ ಮಾಡ್ಬೇಕಾಗಿತ್ತು?
ಮತ್ತ ಇಷ್ಟು ದಿನ ಕಾಂಗ್ರೆಸ್ದಾಗ ಇದ್ರ ಅವಾಗ ಮಾಡಿಲ್ಲ?
ಅವಾಗ ಇಲ್ಲ, ನಾವು ಕಾಂಗ್ರೆಸ್ ಆಗಿಲ್ಲ, ಅವ್ರು ಏನು ಮಾಡಿ ಇಲ್ಲ.
ಮತ್ತ ಈಗ ಅವ್ರು ಕಾಂಗ್ರೆಸ್ದಾಗ ಇದ್ರಲ್ಲ ರೀ ಇಷ್ಟು ದಿನ?
ಯಾರಿದ್ರೆ?
ರಮೇಶ್ ಸಾವ್ಕಾರ್ ಕಾಂಗ್ರೆಸ್ದಾಗ ಇದ್ರಲ್ಲ.
ಅವ್ ಇದ್ರ ಕರಿ ಈಗ ಯಾರು ಹೇಳಿದ ಈಗ ತಾನ ಬಗ್ಬೇಕಾಗಿತ್ತು. ಈಗ ಅವಂಗೂ ಏನ್ ನಡಿವಾತ್ರಿ, ನಡಿಲಾರಕ್ಕಾಗಿ ಅವ್ನ ತಾಕ್ ಹೋಗಿದಾನ್ರಿ ಅವ ಬಿಜೆಪಿ.
ಬಿಜೆಪಿಗೆ ಓಟ್ Very good.